ನಮಸ್ಕಾರ. G K Manjunath, V M T V Karnataka. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದಂಥದ್ದು ಜಗತ್ತಿಗೇನೆ ಮತ್ತು ಭಾರತಕ್ಕೇನೆ ಮತ್ತು ಕರ್ನಾಟಕಕ್ಕೇನೆ ಸಂದೇಶ ಸಾರುವಂಥ ಒಂದು ವಿಶೇಷ ಸಂದೇಶದ ಬಗ್ಗೆ ತಮ್ಮ ಮುಂದೆ ನಾನು ಹೇಳಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ಈಗ ಪಕ್ಕದಲ್ಲಿ ತಾವು ನೋಡ್ತಾ ಇರುವುದು, ಪಕ್ಕದ ಫ್ರೇಮಲ್ಲಿ ನೋಡ್ತಾ ಇರುವುದು ತಾವು ಏನಪ್ಪ ಅಂದರೆ, ಈ ವಿದ್ಯಾರ್ಥಿಗಳು ಯಾರಂತ ಗೊತ್ತಾ? ಈ ಕಾರ್ಯಕ್ರಮ ಏನಂತ ಗೊತ್ತಾ ನಿಮಗೆ? ಆ ವಿಶೇಷತೆ ಬಗ್ಗೆನೇ ತಮ್ಮ ಮುಂದೆ ನಾನು ಪ್ರಸ್ತಾಪ ಪಡಿಸೋದಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ಇವತ್ತು ನಾನಾ ರೀತಿಯಾದಂಥದ್ದು ಒಳ್ಳೆತನ, ಕೆಟ್ಟತನ, ಎಲ್ಲ ರೀತಿಯಾದಂಥ ಮೈಗೊಂಡಿರುವಂಥ ದೇಹ ನಮ್ಮದು. ಆ ದೇಹದಲ್ಲಿ ಇವತ್ತು ನಮಗೆ ಎಲ್ಲ ಅಂಗಾಂಗಗಳನ್ನು ಎಲ್ಲವನ್ನು ದೇವರು ನಮಗೆ ಸರಿಸಮಾನವಾಗಿ ಕೊಟ್ಟರೂ ಸಹ ನಾವು ಅಂಗವಿಕಲರಾಗಿ ಬಾಳ್ತಾ ಇದ್ದೀವಿ. ನಿಜ ಅಲ್ವಾ ಸ್ನೇಹಿತರೆ? ಇವತ್ತು ಅಂಥದಕ್ಕೆಲ್ಲ ಒಂದು ಉದಾಹರಣೆ, ಒಂದು ಸ್ಫೂರ್ತಿ ಆಗಿರುವಂಥ ಈ ಕಾರ್ಯಕ್ರಮ ನಿಜವಾಗ್ಲೂ ಖುಷಿಯಾಗುತ್ತೆ. ಸ್ನೇಹಿತರೆ, ವಿಕಲಚೇತನರ ದಿನಾಚರಣೆ ಅಂಗವಾಗಿ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿ ವಿಶೇಷವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಎಷ್ಟು ಮೆರುಗುತ್ತಂತಂದರೆ ಅದು ಆ, ಸಂತೋಷಕ್ಕೇನೆ ಮಿಗಿಲಾದದ್ದು. ಅಂತ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಕುರಿತಾಗಿ ಅತಿಥಿಗಳ ಬಗ್ಗೆ ಮತ್ತು ಅಲ್ಲಿರುವ ಭಾಷಣದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಅಂದರೆ ಈ ನಾವು ವಿ ಎಂ ಟಿ ವಿಯಲ್ಲಿ ನಾವು ಪ್ರಸಾರ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಅಲ್ಲಿ ಒಂದು ಒಂದು ಐದರಿಂದ ಹತ್ತು ನಿಮಿಷ ಒಂದು ಅದ್ಭುತವಾದ ಕಾರ್ಯಕ್ರಮ ನಡೀತು. ಇಡೀ ಜಗತ್ತಿಗೆನೆ ಸಂದೇಶ ಸಾರುವಂಥ ಕಾರ್ಯಕ್ರಮ ನಡೀತು. ಸ್ನೇಹಿತರೆ, ಆ ಕಾರ್ಯಕ್ರಮ ಯಾವುದಪ್ಪ ಅಂದ್ರೆ ತಮಗೆಲ್ಲ ಗೊತ್ತಿರಬೇಕು, ತಮಗೆ ಯಾವ ರೀತಿ ಇದೆ, ಯಾವ ರೀತಿ ಆಗಬೇಕು ಅನ್ನೋದು ಪ್ರಪಂಚದಲ್ಲಿ ಅದನ್ನ ತಮ್ಮ ಮುಂದೆ ನಾನು ಹೇಳ್ತೀನಿ. ಸ್ನೇಹಿತರೆ, ಮಲ್ಲಗಂಬ ಅದು ನಮ್ಮ ಭಾರತೀಯ ಪ್ರಕೃತಿಯಲ್ಲಿ ನಡೀತಾ ಇರುವಂತ ಈ ಒಂದು ಮಲ್ಲಗಂಬದ ಕುರಿತಾಗಿ ಒಂದು ವಿಶೇಷವಾದಂಥದ್ದು ಮತ್ತು ವಿಭಿನ್ನವಾದಂಥದ್ದನ್ನ ನಾವು ತುಂಬಾ ಅರ್ಥಕೊಂಡಿದ್ವಿ. ಸ್ನೇಹಿತರೆ, ಬೇರೆ ಯಾವುದು ವಿಚಾರ ಹೇಳ್ತಾ ಇಲ್ಲ. ಸ್ನೇಹಿತರೆ, ಮಲ್ಲಗಂಬ ಮಾಡಿದಂತ ಯಾರು ಸದೃಢ ಇರುವಂತ ವಿದ್ಯಾರ್ಥಿಗಳಲ್ಲ, ಎಲ್ಲ ಸದೃಢತೆಯಿಂದ ಇದ್ದಂತ ವಿದ್ಯಾರ್ಥಿಗಳಂತೂ ಅಲ್ವೇ ಅಲ್ಲ. ಸ್ನೇಹಿತರೆ, ಇವತ್ತು ಮಲ್ಲಗಂಬ ಮಾಡಬೇಕು ಅಂದ್ರೆ ಎಷ್ಟು ಕಷ್ಟ, ಎಷ್ಟು ತೊಂದರೆ. ಅಂಥದ್ರಲ್ಲಿ ಇವತ್ತು ವಿಕಲಚೇತನದ ವಿದ್ಯಾರ್ಥಿಗಳು ಇವತ್ತು ಮಲ್ಲಗಂಬ ಮಾಡಿದ್ರೆ ಎಂಥ ಅದ್ಭುತ ಪ್ರತಿಭೆಗಳು ಇವರೆಲ್ಲ. ಇಂಥ ಪ್ರತಿಭೆಗಳಿಗೆ ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ, ತಾಲೂಕಾದ್ಯಂತ, ದೇಶಾದ್ಯಂತ ಇವರಿಗೆ ಅವಕಾಶಗಳು ಸಿಗಬೇಕು. ನಿಜ ಅಲ್ವಾ? ಅವಕಾಶ ಸಿಗಲೇಬೇಕು. ಹಾಗಾಗಿ ನಾವು ಇವತ್ತು ವಿ ಎಂ ಟಿ ವಿ ಮುಖಾಂತರ ಇಡೀ ರಾಜ್ಯ ಸರ್ಕಾರಕ್ಕೇನೆ ನಾವು ಮನವಿಯನ್ನ ಮಾಡ್ತೀವಿ. ಇಂಥ ವಿದ್ಯಾರ್ಥಿಗಳನ್ನ ಗುರುತಿಸಿ, ಇಂಥ ವಿಕಲಚೇತನ ವಿದ್ಯಾರ್ಥಿಗಳನ್ನ ಗುರುತಿಸಿ ಮಾಡಿ ನೀವೊಂದು ಸೂಕ್ತವಾದ ಸ್ಥಾನವನ್ನ ಕೊಟ್ಟರೆ ಖಂಡಿತವಾಗ್ಲೂ ವಿಕಲಚೇತನಿಗೆ ಇನ್ನೊಂದು ಉದಾಹರಣೆ ಆಗುತ್ತೆ. ಸ್ನೇಹಿತರೆ, ಇವತ್ತು ನಾನು ಕ್ರೀಡೆಯಲ್ಲಿ ಮೊದಲು ಬಂದೆ, ಇವತ್ತು ನಾನು ಸ್ಪರ್ಧೆಯಲ್ಲಿ ಬಂದರೆ ಏನೋ ನಾನಾ ರೀತಿಯಾದ ರಂಗದಲ್ಲಿ ಇವತ್ತು ವಿಕಲಚೇತನರು ಹೆಸರಾಂತಾಗಿದ್ದಾರೆ. ಆದರೆ ವಿದ್ಯಾರ್ಥಿಗಳಿಗೆ ನಾವು ಸಹಕಾರ ಮಾಡಿದರೆ, ಉದಾಹರಣೆಗಳನ್ನು ನಾವು ಕೊಟ್ಟರೆ ನಿಜವಾಗ್ಲೂ ಅವರು ಉದ್ಧಾರ ಆಗ್ತಾರೆ. ಸೊ ಈ ವಿಕಲಚೇತನರ ಜೀವನವನ್ನು ಎಲ್ಲರೂ ಆಗಿ ಸ್ಫೂರ್ತಿ ತೋಳಿ ಸ್ನೇಹಿತರೆ, ತುಂಬ ಖುಷಿಯಾಗುತ್ತೆ. ಈ ಮಲ್ಲಗಂಬವನ್ನು ನಾವು ವೀಕ್ಷಣೆ ಮಾಡೋದಕ್ಕೆ ನಮ್ಮ ರಿಪೋರ್ಟರ್ ಅಲ್ಲಿಂದ ನಮಗೆ ಕರೆಯನ್ನು ಮಾಡಿದಾಗ ನಮ್ಗೆ ಅನಿಸುತ್ತೆ, ತುಂಬ ಅದ್ಭುತ ವಿಚಾರ ಇದು. ನಾವು ಆ ದೃಶ್ಯಾವಳಿಗಳನ್ನ ತಾವೂ ಕೂಡ ನಾವು ಪಕ್ಕದಲ್ಲಿ ಪ್ಲೇ ಮಾಡ್ತಾ ಇದೀವಿ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಇವತ್ತು ನನಗೆ ಕೈ, ಕಾಲು, ಬುದ್ಧಿ, ಕಣ್ಣು, ಕಿವಿ ಎಲ್ಲ ಇದೆ. ಆದರೆ ಆದರೂ ನಾವು ಅಂಗವಿಕಲರಾಗಿ ಬದುಕ್ತಾ ಇದ್ದೀವಿ. ಆದರೆ ನಿಮಗಿಂತ ನಾವು ಏನೂ ಕಡಿಮೆ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ವಿಕಲಚೇತನರ ವಿದ್ಯಾರ್ಥಿಗಳು ಇವತ್ತು ಅವರ ಮೇಲುಗೈಯನ್ನು ಸಾಧಿಸಿದ್ದಾರೆ. ನಿಜವಾಗ್ಲೂ ಸ್ನೇಹಿತರೆ, ಆ ವಿದ್ಯಾರ್ಥಿಗೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಾನು ತಮಗೆ ಕೇಳ್ಕೊಳ್ಳೋದೇನೆಂದರೆ, ಇಡೀ ಮಂತ್ರಿ ಮಂಡಲಕ್ಕೂ ಮುಟ್ಟುವರೆಗೂ ಈ ವಿದ್ಯಾರ್ಥಿಗಳನ್ನು ಗುರುತಿಸಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಸ್ನೇಹಿತರೆ, ಈ ಆಯೋಜನೆ ಮಾಡಿದಂಥ ಆಯೋಜಕರು ಮತ್ತು ಕಾರ್ಯಕ್ರಮದ ಅಧ್ಯಕ್ಷರು, ಅದು ಬೇರೆ ಎಪಿಸೋಡಲ್ಲಿ ಅಥವಾ ಬೇರೆ ಸುದ್ದಿಯಲ್ಲಿ ನಾವು ಪ್ರಸಾರ ಮಾಡ್ತೀವಿ. ಆದರೆ ಖುದ್ದಾಗಿನೇ ನಾನೇ ಇವತ್ತು ಈ ವಿದ್ಯಾರ್ಥಿಗಳ ಮಾತಾಡ್ಬೇಕಂತ ಹೇಳ್ಬಿಟ್ಟು ಈ ಸುದ್ದಿಯನ್ನು ನಾನು ಮಾಡಿದ್ದೀನಿ. ಸ್ನೇಹಿತರೆ, ಈ ಮಲ್ಲಗಂಬದ ವಿಚಾರವಾಗಿ ಇವತ್ತು ಜಮಖಂಡಿ ತಾಲೂಕಿನ ಜಮಖಂಡಿಯಲ್ಲಿ G G high school college ಮತ್ತು ಹೈಸ್ಕೂಲಿನಲ್ಲಿ ನಡೆದಂಥ ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿತ್ತು. ಸ್ನೇಹಿತರೆ, ಈ ಕಾರ್ಯಕ್ರಮದ ಕುರಿತು ಸ್ವಲ್ಪ ಇಷ್ಟು ಚರ್ಚೆಯನ್ನು ಮಾಡಿದ್ದೀನಿ. ಸ್ನೇಹಿತರೆ, ಆ ಮತ್ತೊಂದು ಈ ಕಾರ್ಯಕ್ರಮ ಕುರಿತ ವಿಶೇಷ ಉಪನ್ಯಾಸ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಯಾರು ಅನ್ನೋದು ಕೂಡ ಇನ್ನೊಂದು ಕಾರ್ಯಕ್ರಮದಲ್ಲಿ ಸುದ್ದಿಯನ್ನು ಪ್ರಸಾರ ಮಾಡ್ತೀವಿ. ವಿದ್ಯಾರ್ಥಿಗೋಸ್ಕರ ಮಾಡಿರುವಂಥ ಈ ಸುದ್ದಿ ಸ್ನೇಹಿತರೆ, ತಮ್ಮ ಅಭಿಪ್ರಾಯವನ್ನು ತಿಳಿಸಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಈ ವಿಷಯದ ಕುರಿತಾಗಿ ಮಾತಾಡಿದ್ದಕ್ಕೆ ಆ ಮತ್ತೊಂದು ವಿಷಯ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ ಜಿ ಕೆ ಮಂಜುನಾಥ್. ನಮಸ್ಕಾರ.